Hi friends, welcome back to my YouTube channel. ಇದು ರಶ್ಮಿ ವ್ಲಾಗ್ಸ್. ಏನು ಶೇಕ್ ಮಾಡ್ತೀಯೇ ಪಕ್ಕು? ನಮ್ಮ ಹುಡುಗಿ ಬಂದಿದೆ. ಬೈ ಕಡೆ ಹಿಂಗೆ. ಇವತ್ತು ಸಂಕಷ್ಟಿ.
ಸಂಕಷ್ಟಿ. ರಾತ್ರಿ.
ಯಾರ ಸಂಕಷ್ಟಿ ಮಾಡ್ತಿದ್ದೀರ ಇವತ್ತು? ನಾನು ಮಾಡಲ್ಲ. ಅಂದರೆ ಮದುವೆಗಿಂತ ಮುಂಚೆ ಫಸ್ಟ್ ಮಾಡ್ತಿದ್ದೆ, ಇವಾಗ ಮಾಡ್ತಾ ಇಲ್ಲ. ಆದರೆ ಇವತ್ತು ಸಂಕಷ್ಟಿ ಮಾಡ್ತಾ ಇದ್ದೀನಿ. ಸಂಜೆ ಟೆಂಪಲ್ಗೆ ಹೋಗಬೇಕು. ಇಲ್ಲೇ ಇದೆ ಪಕ್ಕದಲ್ಲೇ ಗಣಪತಿ ಟೆಂಪಲ್. ನಾವು ಹೋಗಿದ್ವಲ್ಲ, ಹೋಗಬೇಕು. ಹಾಗೆ ಏನು ಸಮಾಚಾರ? ನಮ್ಮದೇನಿಲ್ಲ ಸಮಾಚಾರ. ಅಮ್ಮ ಬಂದ ಇಲ್ಲಲ್ಲ. ಹಾಗೆ ಇವತ್ತು ನಾನು ಉಪವಾಸಕ್ಕಂತ ಹೇಳಿಬಿಟ್ಟು ಸಾಬುದಾನಿ ಉಸ್ಲಿ ಮಾಡಿದ್ದೆ. ಏನೊಂದು ಚೂರು ಅಷ್ಟೇ, ತಡಿ ತೋರಿಸ್ತೀನಿ. ಇವಳು ತಿಂತಾ ಇದ್ದಾಳ.
ಒಳ್ಳೆ ಪೇಪರ್ ತರ.
ಇವಳೇನು ಉಪವಾಸ ಹಿಡ್ದಿಲ್ಲ ಆದರೂ. ಏ ಇವಳೊಬ್ಳಪ್ಪ, ಏನು ಮುಖ ತೋರ್ಸೋಕ್ಕೆ ಹೇಳ್ತಾಳೆ. ಸಂಜೆ ಟೆಂಪಲ್ಗೆ ಹೋಗಬೇಕು. ನಾನು ನನ್ನ ಮನು ಇಬ್ಬರು ಉಪವಾಸ ಮಾಡ್ತಾಯಿದ್ದೀವಿ. ಬಿಡೇ, ಅದು ಯಾಕಂಗೆ ಮಾಡ್ತೀಯಮ್ಮ ಮುಖ ತೋರ್ಸೋಕ್ಕೆ? ಅಯ್ಯ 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 ಅಯ್ಯ, ಬಿಡು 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 ಬಿಡು, ತೋರಿಸಲ್ಲ.
Welcome back friends. ನಾನಿವತ್ತು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಹಾಗೆಯೇ ನಿನ್ನೆ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಾಯಿತು ನೈಟ್. ಆವಾಗ ನಮಗೆ ಏನದು ದೇವಸ್ಥಾನಕ್ಕೆ ಹೋಗಿದ್ದು ವ್ಲಾಗ್ ಮಾಡ್ಕೊಳಕ್ಕೆ ಆಗಲಿಲ್ಲ ನನಗೆ. ಯಾಕಂದರೆ ನಾನು ತುಂಬ ಟೆನ್ಷನಲ್ಲಿದ್ದೆ, ಒಂದು ಗಡಿಬಿಡಿಯಲ್ಲಿದ್ದೆ. ಅದಕ್ಕೆ ಹಾಗೆ ಟೆಂಪಲ್ಗೆ ಹೋಗಿ ಬಂದು ಪ್ರಸಾದ ಎಲ್ಲ ತೊಗೊಂಡು ಬಂದಾಯಿತು. ಇವಾಗ ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ ನನ್ನ ಮಗಳಿಗೆ ಕರ್ಕೊಂಡು ಬರ್ಕಂತ ಹೋಗ್ತಿದ್ದೀನಿ ಸ್ಕೂಲ್ಗೆ. ಸ್ಕೂಲ್ ಹತ್ರ ರೀಚ್ ಆಗಿದ್ದೀನಿ. ಇವಾಗ ಇನ್ನಾದರೂ ಗೇಟ್ ಓಪನ್ ಮಾಡಿಲ್ಲ. 5 ಮಿನಿಟ್ಸ್ ಮುಂಚೆನೇ ಹೋಗಿದ್ದೆ ಆಟೋ ಮಾಡಿಕೊಂಡು. ಅವಳಿಗೆಲ್ಲ ಬಿಡೋದಕ್ಕೆ 5 ಮಿನಿಟ್ಸ್ ಆಗುತ್ತೆ. ಎಲ್ಲ ಪೇರೆಂಟ್ಸ್ ಎಲ್ಲ ಬಂದು ವೇಟ್ ಮಾಡ್ತಾಯಿದ್ರು. ಹಾಗೆ ಅಲ್ಲಿ ಕೂಡ ಆಗಸ್ಟ್ 15 ಏನೆಲ್ಲ ಮಾಡಬೇಕು ಅದನ್ನು ಪ್ರಿಪ್ರೇಷನ್ ಮಾಡ್ತಾಯಿದ್ರು ಅವರಲ್ಲೇ. ಹಾಗೇ ವೆಯ್ಟ್ ಮಾಡ್ತಾಯಿದ್ದೆ ಮಾಡ್ತಾಯಿದ್ದೆ, ಅವಳು ಇನ್ನೂ ಬರ್ತಾನೆ ಇಲ್ಲ. ಆಮೇಲೆ ಆಟೋದವರು ಬೇರೆ ಹೇಳಿದ್ರು, ಎಷ್ಟೋ ತನಕ ವೆಯ್ಟ್ ಮಾಡೋದು ಅಂತ ಹೇಳಿದ್ರು. ಇಲ್ಲ, ನಾನು ಬಿಟ್ಟಾಗ ಹೋಗಿ ಬರ್ತೀನಿ, ಅವಳು ಕರ್ಕೊಂಡು ಬರೋದು ಅಷ್ಟೇನೆ ಅಂತ ಹೇಳ್ದೆ. ಆದರೂ 10 ಮಿನಿಟ್ಸಲ್ಲಿ ವೆಯ್ಟ್ ಮಾಡ್ಬೇಕಾಯ್ತು ಆಟೋದವರು. ಪುಣ್ಯ ಅವ್ರೇನು ಹೇಳಲಿಲ್ಲ ನಮಗೆ.
ಹಾಗೆ ಇಲ್ಲಿ ಗೇಟ್ ಒಳಗೆ ಬಿಟ್ಟಿದ್ದಾರೆ. ಈ ಕಡೆ ಮೆಟ್ಲಿಂದನೇ ನನ್ನ ಮಗಳು ಬರ್ತಾಳೆ ಇವಾಗ. ನಾನು ಅಲ್ಲಿ ವಿಡಿಯೋ ಮಾಡೋದು ನೋಡ್ಬಿಟ್ಟು ಕೆಲವು ಮಕ್ಕಳು ನೋಡಿ ನಗಾಡ್ತಾಯಿದ್ರು. ನಗಾಡೋದಂದರೆ ಬೇರೆ ರೀತಿ ಅಲ್ಲ, ಒಂಥರ ವಿಡಿಯೋ ಮಾಡ್ತಿದ್ದಾಗ ಒಂಥರ ಸ್ಮೈಲ್ ಮಾಡ್ತಾರಲ್ವ, ಆ ಟೈಪಲ್ಲಿ ನಗ್ತಾಯಿದ್ರು ಅಷ್ಟೇ, ಬೇರೆ ರೀತಿ ಅಲ್ಲ. ಎಲ್ಲ ಪೇರೆಂಟ್ಸ್ ಬಂದುಬಿಟ್ಟು ವೆಯ್ಟ್ ಮಾಡ್ತಾಯಿದ್ರು ಅವ್ರವ್ರ ಮಕ್ಕಳಿಗೆ. ಅಲ್ಲಿ ಹಗ್ಗ ಕಟ್ಟಿದಾರಲ್ಲ, ಅದ್ರ ಈಚೆನೇ ಇರ್ಬೇಕು ನಾವು, ಅದರೊಳಗೂ ಹೋಗಂಗಿಲ್ಲ. ಫಸ್ಟು LKG UKG, LKG UKGಗೆ ನಾವು ಫಸ್ಟ್ ಮೇಲೆ ಹೋಗ್ತಾಯಿದ್ವಿ ಕರ್ಕೊಂಡು ಬರೋಕ್ಕಂತಾನೆ. ಇವಾಗ ಫಸ್ಟ್ ಸ್ಟ್ಯಾಂಡರ್ಡಿಂದ ನಾವು ಅವಳಾಗೆ ಬರ್ತಾಳೆ ಅಲ್ಲಿ ಮೆಟ್ಲಲ್ಲಿ, ಇಲ್ಲಿ ಕೆಳಗಡೆ ಬರ್ತಾಳೆ. ಯಾಕೆ ಇಲ್ಲಿ ಹಗ್ಗ ಕಟ್ಟಿದಾರಲ್ಲ, ಅದ್ರ ಆಚೆನೇ ನಿಂತಿರ್ಬೇಕು ನಾವು. ಮತ್ತಲ್ಲಿ ಒಳಗಡೆನೂ ವೆಯ್ಟ್ ಮಾಡ್ತಿದ್ದೀನಿ, ಇನ್ನೂ ಬರ್ತಿಲ್ಲ, ಇನ್ನೂ ಬರ್ತಿಲ್ಲ. ಬೇರೆ ಮಕ್ಕಳೆಲ್ಲರೂ ಬರ್ತಾಯಿದ್ದಾರೆ, ಅಮ್ಮನೇ ಬರ್ತಾಯಿಲ್ಲ ಇನ್ನೂ. ಅವಳು ಒಳ್ಳೆಯ ಮೇಲಕ್ಕೆ ಬಂದಳು, ಮೆಲ್ಲಗೆ ಇಳ್ಕೊಂಡು ಬರ್ತಾ ಇದ್ದಾಳೆ. ನಾನು ಆ ಕಡೆ ತಿರುಗಿ ತಿರುಗಿ ಸಾಕಾಗಿ ಹೋಗಿ ಆ ಹಗ್ಗದ ಹತ್ರ ಹೋಗಿ ನಿಂತೆ, ನೋಡೋಣ ನಂಗೆ ಕಾಣ್ತಾಳ ಅಂತ ಹೇಳ್ಬಿಟ್ಟು. ಕಾಣಿಸ್ತಾ ಇರಲಿಲ್ಲ, ಬೇರೆ ಮಕ್ಕಳೆಲ್ಲ ಬರ್ತಾಯಿದ್ರು, ಅವಳು ಬರ್ತಾ ಇರೋದಿನ್ನ ಕಾಣಿಸ್ತಾ ಇರಲಿಲ್ಲ. ಈಗೆಲ್ಲ ಮಕ್ಕಳು ತುಂಬ ಜನ ಬಂದು ಇಳಿತಾ ಇದ್ರು. ಆಗ ಅದೇ ಥರ ಯೂನಿಫಾರ್ಮ್ ಎಲ್ಲ ಕಾಣ್ತಲ್ಲ, ಹಾಗೆ ಹಾಂ ಈಗ ಬರ್ಬೋದೇನೋ ಅಂತ ಹೇಳ್ಬಿಟ್ಟು ನಾನು ಆ ಕಡೆ ತಿರುಗ್ತಾ ನಿಂತಿದ್ದೆ. ಅಷ್ಟರೊಳಗೇನೆ ಬಂದಳು. ಇವಳು ಇದ್ದಾಳಲ್ಲ, ಈಗ ಬಂದ್ಲು ನೋಡ್ರಿ ಮುಂದೆ, ನನ್ನ ಅಮ್ಮ ಫ್ರೆಂಡ್. ಅವಳ ಹೆಸ್ರೇನು ಅಂತಲೇ ನನಗೆ ಮರ್ತೋಗಿದೆ. ಅವಳು ಇವಳು ಕ್ಲೋಸ್. ನನ್ನ ಮಗಳು ಬಂದ್ಲಪ್ಪ, ಅಲ್ಲಿಂದನೇ ಸ್ಮೈಲ್ ಮಾಡ್ಕೊಂಡ್ರು ಅವಳಿಗೆ. ಈ ಥರ ನಾನು ಬಂದು ವೆಯ್ಟ್ ಮಾಡೋದಂದ್ರೆ ಅವಳಿಗೆ ಭಾರಿ ಖುಷಿ. ಬಂದ್ಲು, ಓಡೋಡಿ ಬಂದ್ಲು. ಅದಕ್ಕೆ ನಾಚಿಕೆ ನೋಡು.
ಹಾಂ, ಸ್ಕೂಲಿಂದ ಬಂದ್ವಿ. ಅವಳಿಗೆ ಕೇಕ್ ಬೇಕು ಅಂತ ಹೇಳಿದ್ಲು, ಮತ್ತು ಏನಾನ ತಿನ್ನಬೇಕಂತ ಹೇಳಿದ್ಲು. ಅದಕ್ಕೆ ಬೇಕ್ರಿ ಐಟಮ್ಸ್ ತಂದು ತಿನ್ನಿಸ್ತಾ ಇದ್ದೀನಿ ಪಾಪ. ಸುಮಾರು ಟೈಮ್ ಆಯಿತು ಬೇಕ್ರಿ ಐಟಮ್ಸ್ ತಿಂದೇ ಅವಳು. ಅದಕ್ಕೆ ಇವತ್ತು ತಿನ್ನಿಸ್ತಾ ಇದ್ದೀನಿ. ಬೀಳಲಿ ಬಿಡು, ಪರವಾಗಿಲ್ಲ. ಸ್ಕೂಲಿಂದ ಬಂದಾದಮೇಲೆ ಅವರಪ್ಪ ಇರಲಿಲ್ಲ, ಅದಕ್ಕೆ ನಾನು ಕರ್ಕೊಂಡು ಬಂದೆ ಅವಳಿಗೆ. ಸ್ಕೂಲಿಂದ ಕರ್ಕೊಂಡು ಬಂದು ಇವಾಗ ಕೇಕ್ ಬೇಕು, ಏನಾದ್ರು ತಿನ್ಬೇಕು ಮಮ್ಮಿ ಅಂತ ಹೇಳಿದ್ಲು. ಅದಕ್ಕೆ ಇಷ್ಟೆಲ್ಲ ಐಟಮ್ಸ್ ತಂದು ತಿನ್ನಿಸ್ತಾ ಇದ್ದೀನಿ ನನ್ನ ಮಗಳಿಗೆ. ನನ್ನ ಮಗಳು ಖುಷಿನೇ ಮೇನ್. ಯಾರು ಹೆಂಗಾರ ಸತ್ಕಂಡ್ಲಿ, ಯಾರು ಹೆಂಗಾರ ಸತ್ತೋಗ್ಲಿ, ನನ್ನ ಮಗಳು ನನಗೆ ಮೇಯ್ನ್. ನನ್ನ ಅಪ್ಪ, ಅಮ್ಮ, ಅಣ್ಣ, ಅಣ್ಣನ ಫ್ಯಾಮಿಲಿ, ನನ್ನ ಫ್ಯಾಮಿಲಿ ಬಿಟ್ಟರೆ ಇನ್ಯಾ ನಾಯಿ ನನ್ನ ಮಕ್ಕಳು ಇಲ್ಲ ನಮಗೆ. ಇಷ್ಟೇ ಜನ ನಮಗೆ.
ಅಷ್ಟು ಬಿಟ್ಟರೆ ಇನ್ಯಾರೂ ಇಲ್ಲ.
ಇದು.
ಇವರೆಲ್ಲ ಚೆನ್ನಾಗಿರ್ಬೇಕಷ್ಟೆ, ನೆಮ್ಮದಿಯಾಗಿರ್ಬೇಕು. ಯಾರು ಹೆಂಗೆ ಸತ್ರು ನಮಗೆ ಏನು ತಲೆಬಿಸಿಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಸಣ್ಣದಾಗಿ ವಿಡಿಯೋ ಮಾಡಿದ್ದೀನಿ ಅಷ್ಟೇ ನಾನು ಇವತ್ತು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನೆಲ್ನ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಬಾಯ್ ಮಾಡು.
ಬಾಯ್.
ಬಾಯ್.